ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರ ಮಂಗಳಾ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ಧನಂ ಸಿಂಹಿಕಾ ಗರ್ಭಸಂಭೂತೌ ತಂ ರಾಹುಂ ಪ್ರಣಮಾಮ್ಯಹಂ. ವೃಶ್ಚಿಕ ರಾಶಿಗೆ ಈ ಒಂದು ರಾಹುವಿನ ಚಲನೆ ಸ್ವಲ್ಪ ಸಂಕಷ್ಟದಾಯಕವಾಗಿರುತ್ತೆ. ಅರ್ಧಾಷ್ಟಮದಲ್ಲಿ ಬರುವಂಥ ರಾಹು ಅಂದರೆ ನಿಮ್ಮ ಮನೆಯ ರಾಶಿಯಿಂದ ನಾಲ್ಕನೇ ರಾಶಿಯಲ್ಲಿ ವೃಶ್ಚಿಕದಿಂದ ಅಲ್ಲಿ ನಾಲ್ಕನೇ ರಾಶಿಯಾದ ಕುಂಭದಲ್ಲಿ ಇರುವಂತಹ ಘಟನೆ ಆಗಿರೋ ಕಾರಣ ನಿಮಗೆ ಈ ಕಾಲದಲ್ಲಿ ಸ್ವಲ್ಪ ಅನೇಕ ರೀತಿಯ ಅಡ್ಡ ಪರಿಣಾಮಗಳು ಬರ್ತವೆ. ಜೊತೆಗೆ ಈ ಕಾಲದಲ್ಲಿ ನಿಮಗೆ ಗುರು ಶನಿ ಅವರು ಪೂರಕವಾಗಿ ಇರುವುದಿಲ್ಲ. ಹಾಗಾಗಿ ರಾಹುವಿನ ಈ ಅಡ್ಡ ಪರಿಣಾಮ ನಿಮಗೆ ಸ್ವಲ್ಪ ಗಂಭೀರವಾದ ತೊಂದರೆ ಕೊಡ್ಬೋದು. ಕಳೆದ ವರ್ಷದಲ್ಲಿ ನಿಮಗೆ ಗುರುಬಲ ಇತ್ತು, ಆದರೆ ಈಗ ನಿಮಗೆ ಗುರುಬಲದಿಲ್ಲ. ಆದರೆ ಒಂದು ಸಮಾಧಾನಕರ ಅಂದರೆ ನಿಮಗೆ ಕಳೆದ ವರ್ಷವೂ ಕೇತು ಪೂರಕವಾಗಿದ್ದ ಲಾಭದಲ್ಲಿ, ಈ ವರ್ಷ ಆತನು ಕರ್ಮದಲ್ಲಿ ನಿಮಗೆ ಪೂರಕವಾಗಿ ಅಂದರೆ ನಿಮಗೆ ಲಾಭದಾಯಕವಾಗಿ ಬಂದಿದ್ದಾನೆ. ಹಾಗಾಗಿ ಕೇತುವಿನ ಬೆಂಬಲ ನಿಮಗೆ ಸ್ವಲ್ಪ ಮಟ್ಟಿಗೆ ಒಳ್ಳೆಯ ಪರಿಣಾಮವನ್ನು ಖಂಡಿತ ಕೊಡುತ್ತೆ. ಆದರೆ ರಾಹುವಿನ ಅಡ್ಡ ಪರಿಣಾಮಗಳ ಬಗ್ಗೆ ನೀವು ಖಂಡಿತ ಚಿಂತಿತರಾಗಬೇಕಾಗುತ್ತೆ. ಅಲ್ಲಿ ನೀವು ವಿಶೇಷವಾಗಿ ಅನೇಕ ರೀತಿಯ ಮಾನಹಾನಿಕರ ಘಟನೆ ಜರುಗುತ್ತೆ. ನಿಮ್ಮ ಮೇಲೆ ಆರೋಪ ಅಪರಾಧಗಳು ಬರ್ತವೆ. ವಿಶೇಷವಾಗಿ ಬೇರೆ ಬೇರೆ ರೀತಿಯ ಒಂದು ಸಾರ್ವಜನಿಕ ಹುದ್ದೆಯಲ್ಲಿರೋರಿಗೆ, ಸರ್ಕಾರಿ ಹುದ್ದೆಯಲ್ಲಿರೋರಿಗೆ, ರಾಜಕೀಯದಲ್ಲಿ ಇರೋರಿಗೆ ಅಥವಾ ರಾಜಕೀಯವಾದ ಸಚಿವ ಸ್ಥಾನದಲ್ಲಿ ಇರುವಂಥವರಿಗೆ ಅಥವಾ ಶಾಸಕ ಸಂಸದರು ಇರ್ಬೋದು, ಇಂತಹ ಒಂದು ಸಾರ್ವಜನಿಕ ಒಂದು ಜೀವನದಲ್ಲಿ ಇರುವಂಥವರಿಗೆ ಅನೇಕ ರೀತಿಯ ಕಪ್ಪು ಚುಕ್ಕೆಗಳು ಬರುತ್ತದೆ. ನಿಮ್ಮ ಮೇಲೆ ಕಾನೂನು ಕ್ರಮಗಳು ಬರುವಂಥದ್ದು, ನಿಮ್ಮ ಮೇಲೆ ಆರೋಪಗಳು ಬರುವಂಥದ್ದು, ಅಥವಾ ನಿಮ್ಮ ಯಾವುದೇ ಹಿಂದಿನ ಯಾವುದೇ ವಿಚಾರಗಳು ಈಗ ಬಯಲಿಗೆ ಬರುವಂಥದ್ದು, ಅದರ ಮೂಲಕ ನಿಮ್ಮ ಮೇಲೆ ಕಾನೂನು ಕ್ರಮದಿಂದ ಶಿಕ್ಷೆಗಳು ಆಗುವಂಥದ್ದು, ಇಂತಹ ಘಟನೆ ಆಗುತ್ತೆ. ಇನ್ನು ಇಷ್ಟು ದಿನ ನಿಮಗೆ ಬಂಧುಗಳು ಮಿತ್ರರು ಆಗಿದ್ದರು, ಇವರು ಅವರು ನಿಮ್ಮಿಂದ ಈಗ ದೂರ ಆಗುವಂಥದ್ದು. ನಿಮ್ಮ ಮೇಲೆ ಯಾವುದೇ ಒಂದು ಅನುಮಾನಾಸ್ಪದ ವಿಚಾರ ಅಥವಾ ಯಾವುದೇ ಒಂದು ಕಪ್ಪು ಚುಕ್ಕೆ ಬಂದಾಗ ನಿಮ್ಮ ವಿಚಾರವನ್ನು ಇನ್ನಷ್ಟು ಜನರಿಗೆ ಅವರು ಅದನ್ನು ಪ್ರಚಾರ ಮಾಡುವಂಥದ್ದು ಎಲ್ಲ ಆಗುತ್ತೆ. ಹಾಗಾಗಿ ಈ ಕಾಲದಲ್ಲಿ ವೃಶ್ಚಿಕ ರಾಶಿಯವರಿಗೆ ಅನೇಕ ರೀತಿಯ ಒಂದು ಮಾನಹಾನಿಕರ ಘಟನೆ, ಮನಸ್ಸಿಗೆ ಉದ್ವಿಗ್ನ ಆದ ಘಟನೆ, ಮನಸ್ಸಿಗೆ ಬೇಜಾರಾಗುವಂಥ ಘಟನೆ, ಜೊತೆಗೆ ನಿಮ್ಮದೇ ಬಂಧುಗಳು, ನಿಮ್ಮದೇ ಮಿತ್ರರು, ನಿಮ್ಮದೇ ಜೊತೆಗಾರರು ನಿಮಗೆ ವಿರುದ್ಧವಾದ ಒಂದು ಸಂಚನ್ನು ಮಾಡೋದಿಲ್ಲ ಘಟನೆ ಜರುಗುತ್ತೆ. ಹಾಗೆ ಈ ಕಾಲದಲ್ಲಿ ಇಂತಹ ವಿಚಾರ ಬಗ್ಗೆ ಎಚ್ಚರಿಕೆ ಇರಬೇಕು. ಇನ್ನು ವ್ಯಾಪಾರ, ಉದ್ಯಮ, ವೃತ್ತಿ ನಿರತರು ಹಾಗೆಯೇ ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯಮ ನಿಷ್ಠೆಯನ್ನು ಕಾಪಾಡಿಕೊಳ್ಳಿ. ಅಲ್ಲಿ ನಿಮ್ಮ ಮೇಲೆ ಯಾವುದಾದ್ರು ಒಂದು ಅಡ್ಡ ಪರಿಣಾಮಗಳು ಬರ್ಬೋದು, ಅಥವಾ ನಿಮ್ಮ ಪ್ರಾಡಕ್ಟ್ನ ಮೇಲೆ ಕಂಪ್ಲೇಂಟ್ ಬರೋದಾಗಲಿ, ಅಥವಾ ನಿಮ್ಮ ಮೇಲೆ ಏನಾದರೂ ತೆರಿಗೆ ಅಥವಾ ಇನ್ನಿತರ ಸರ್ಕಾರಿ ಇಲಾಖೆಗಳಿಂದ ಕ್ರಮಗಳು ಬರೋದಾಗಲಿ, ಕಾನೂನು ಭಂಗಿಸಿದ ಮೇರೆಗೆ ನಿಮ್ಮ ಮೇಲೆ ಏನಾದರೂ ಕ್ರಮಗಳು ಬರೋದಾಗಲಿ, ಅಥವಾ ನಿಮ್ಮ ಉದ್ಯಮಕ್ಕೆ ವ್ಯಾಪಾರಕ್ಕೆ ಏನಾದರೂ ತಡೆಗಳನ್ನು ಒಡ್ಡುವಂಥದ್ದು ಮಾಡುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಎಲ್ಲ ವಿಚಾರಗಳನ್ನು ಗಮನಿಸಿದಾಗ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ತಲೆನೋವಿನ ಘಟನೆ ಜಾಸ್ತಿ ಇರುತ್ತೆ. ವೈಯಕ್ತಿಕ ವಿಚಾರದ ಮೇಲೂ, ಬಾಂಧವ್ಯದ ಮೇಲೂ, ಜೊತೆಗೆ ನಿಮ್ಮ ನಿಮ್ಮ ಒಂದು ಏನನ್ನು ವೃತ್ತಿ ಅಥವಾ ಪ್ರೊಫೆಷನ್ ಏನು ಮಾಡಿದ್ರೆ ಅದರ ಪ್ರೊಫೆಷನಲ್ ಸಹ ಏರುಪೇರಿನ ಘಟನೆ ರಾಹು ತಂದು ಕೊಡ್ಬೋದಾಗಿದೆ. ಇನ್ನು ಕೆಲವೊಬ್ಬರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಸಹ ಈ ಅಡ್ಡ ಪರಿಣಾಮ ಬರ್ಬೋದು. ಆರೋಗ್ಯದಲ್ಲಿ ಈಗಾಗಲೇ ಇದ್ದಂಥ ನಿಮ್ಮ ಅನಾರೋಗ್ಯ ಸಮಸ್ಯೆಗಳು ಈ ಸ್ಟ್ರೆಸ್ಸಿನಿಂದ ಅಂದರೆ ಮಾನಸಿಕ ಒತ್ತಡದಿಂದ ನಿಮ್ಮ ಮೇಲೆ ಆರೋಗ್ಯದ ಮೇಲೆ ಒಂದು ಪರಿಣಾಮ ಆಗುತ್ತೆ. ಅದನ್ನು ವಿಜ್ಞಾನವು ಸಹ ಹೇಳುತ್ತೆ. ಅಂದರೆ ಯಾವಾಗ ಮನುಷ್ಯನಲ್ಲಿ ಸ್ಟ್ರೆಸ್ ಆಗುತ್ತೆ ಅದರಿಂದ ಶುಗರ್ ವೇರಿಯೇಷನ್ ಆಗುತ್ತೆ, BP variation ಆಗುತ್ತೆ, ಹಾರ್ಟ್ ಬೀಟ್ ವೇರಿಯೇಷನ್ ಆಗುತ್ತೆ ಅಂತ ಅದನ್ನು ವಿಜ್ಞಾನ ಸಹ ಒಪ್ಪತ್ತೆ. ಅದೇ ರೀತಿ ಈ ಒಂದು ಮನಸ್ಸಿನ ಮೇಲೆ ಆಗುವಂಥ ಅಡ್ಡ ಪರಿಣಾಮ, ನೆಗೆಟಿವ್ ಥಾಟ್ಗಳೆಲ್ಲ ನಿಮ್ಮ ದೇಹದ ಮೇಲೂ ಅಡ್ಡ ಪರಿಣಾಮ ಬೀರ್ಬೋದು. ಅದರ ಮೂಲಕ ಆರೋಗ್ಯಕ್ಕೂ ಹಾನಿ ಆಗ್ಬೋದು. ಹಾಗಾಗಿ ಇವೆಲ್ಲವನ್ನು ನೀವು ಗಮನದಲ್ಲಿಟ್ಕೊಂಡು ನೀವು ಸ್ವಲ್ಪ ಸಂಯಮವನ್ನು ಕಾಪಾಡ್ಕೊಳ್ಬೇಕು, ಬಾಂಧವ್ಯವನ್ನು ಚೆನ್ನಾಗಿ ಇಟ್ಕೊಳ್ಬೇಕು, ನಿಮ್ಮ ಮಾತು ನಡವಳಿಕೆ ಜೊತೆಗೆ ಸಿಟ್ಟನ್ನು ಸ್ವಲ್ಪ ನಿಯಂತ್ರಣ ಮಾಡ್ಕೊಳ್ಬೇಕು. ಎಷ್ಟಿದ್ರೆ ನಾವು ಏಕಸಾಮ್ಯ ಅಂದರೆ ನಿಮ್ಮದೇ ಒಂದು ಮಾತುಗಳು, ನಿಮ್ಮದೇ ಒಂದು ಅಧಿಕಾರ ಚಲಾವಣೆ ಆಗಿತ್ತು. ಆದರೆ ಈಗ ಸ್ವಲ್ಪ ಕೆಲವೊಂದು ವಿಚಾರ ನೀವು ತಗ್ಗಿ ಬಗ್ಗಿ ಅಥವಾ ಹೊಂದಾಣಿಕೆ ಮಾಡುವಂಥದ್ದನ್ನು ಕಲಿಯಬೇಕಾಗತ್ತೆ. ಹಾಗೆ ಈ ಕಾಲದಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಖಂಡಿತ ವೃಶ್ಚಿಕ ರಾಶಿ ಇರಬೇಕು. ಕೊನೆಗೆ ಹೇಳತಕ್ಕಂಥ ರಾಹುವಿಗೆ ಸಂಬಂಧಿತವಾದ ದೇವತೆಗಳಿಗೆ ಸಂಬಂಧಿತ ಸ್ತುತಿ ಶ್ಲೋಕ ಪ್ರಾರ್ಥನೆ ಮಾಡಬೇಕಾಗತ್ತೆ. ವಿಶೇಷವಾಗಿ ರಾಹುವಿನ ದೋಷಕ್ಕೆ ಪರಿಹಾರಾರ್ಥವಾಗಿ ಹೇಳುವಂಥ ದೇವತೆ ಅಂದರೆ ಮೊದಲನ ಆದ್ಯ ದೇವತೆ ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಸ್ಕಂದ ಕುಮಾರಸ್ವಾಮಿ ಎಂದು ಪ್ರಸಿದ್ಧವಾಗಿರುವಂಥ ಆ ಸುಬ್ರಹ್ಮಣ್ಯ ಸ್ವಾಮಿಯ ಭಕ್ತಿ ಮಾಡುವಂಥದ್ದು. ಸುಬ್ರಹ್ಮಣ್ಯ ಸ್ತೋತ್ರ, ಸುಬ್ರಹ್ಮಣ್ಯ ಭುಜಂಗ ಸ್ತೋತ್ರ, ಸುಬ್ರಹ್ಮಣ್ಯ ಅಷ್ಟೋತ್ತರ, ಸುಬ್ರಹ್ಮಣ್ಯನ ಅಷ್ಟಕ ಅಂತೇಳಿ ವಿವಿಧ ರೀತಿಯ ಶ್ಲೋಕಗಳು, ಸ್ತೋತ್ರಗಳು ಈ ಒಂದು ನಮ್ಮ ಈ ಯೂಟ್ಯೂಬ್ನಲ್ಲಾಗಲಿ ಅಥವಾ ಬೇರೆ ಬೇರೆ ರೀತಿಯ ಈ ಗೂಗಲ್ನಲ್ಲಾಗಲಿ ನಿಮಗೆ ಸರ್ಚ್ ಮಾಡಿ ಸಿಗುತ್ತೆ. ಹೆಚ್ಚೇನು ಕಷ್ಟಪಡಬೇಕಲ್ಲ, ಮೊದಲೆಲ್ಲ ಪುಸ್ತಕ ಹುಡುಕಬೇಕು ಅಥವಾ ಗೊತ್ತಿದ್ದರನ್ನು ಕೇಳಿಕೊಂಡು ಬರ್ಕೊಳ್ಬೇಕು ಅಂತ ಇರುತ್ತೆ. ಈಗ ನಿಮ್ಮ ಒಂದು ಕರತಲದಲ್ಲೇ ಎಲ್ಲ ಸಿಗುತ್ತೆ. ಹಾಗಾಗಿ ಅಂಥ ಯಾವುದೇ ಸುಬ್ರಹ್ಮಣ್ಯ ಸ್ವಾಮಿಗೆ ಸಂಬಂಧಪಟ್ಟ ಶ್ಲೋಕವನ್ನು, ಸ್ತೋತ್ರವನ್ನು ಅನುಷ್ಠಾನ ಮಾಡಿ. ನಾಗರಾಜರು, ನಾಗಪ್ಪ, ನಾಗಮ್ಮ ಅಂಥೇಳಿ ನಾಗರಾಜರ ಆರಾಧನೆ ಮಾಡುವಂಥದ್ದು ನಮ್ಮ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಪ್ರಸಿದ್ಧವಾಗಿರುತ್ತೆ. ಹಾಗೆ ರಾಹು ಸರ್ಪ ಆಕೃತಿ ಅಂತ ಹೇಳಿದ್ರೆ ಹಾಗೆ ರಾಹುಗಳು ಸರ್ಪಗಳಿಗೆ ಮತ್ತು ರಾಹುಗಳಿಗೆ ರಾಹುವಿಗೆ ಬಹಳ ನಂಟಿದೆ. ಹಾಗಾಗಿ ಅಲ್ಲಿ ವಿಶೇಷವಾಗಿ ನಾಗಪ್ಪ ನಾಗಮ್ಮರ ಸೇವೆಗಳನ್ನು ಮಾಡುವಂಥದ್ದು, ನಾಗರ ಒಂದು ಕ್ಷೇತ್ರಗಳಿಗೆ ಸಂದರ್ಶನ ಮಾಡೋದು, ಸುಬ್ರಹ್ಮಣ್ಯ ಅಥವಾ ನಾಗರ ಕ್ಷೇತ್ರಗಳಲ್ಲಿ ವಿಶೇಷವಾದ ಅಭಿಷೇಕ, ಪಂಚಾಮೃತ ಅಭಿಷೇಕ ಇತ್ಯಾದಿಗಳನ್ನು ಸಲ್ಲಿಸುವಂಥದ್ದು. ಅಥವಾ ಪಂಚಮಿ ಷಷ್ಠಿ ತಿಥಿಗಳು ಬಂದಾಗ ಅಲ್ಲಿ ನಾಗ ಅಥವಾ ಸುಬ್ರಹ್ಮಣ್ಯನ ಕ್ಷೇತ್ರದಲ್ಲಿ ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು. ಇವೆಲ್ಲ ವಿಶೇಷವಾದ ಒಂದು ಪರಿಹಾರಕ್ಕೆ ಅವಶ್ಯಕತೆ. ಇನ್ನು ಈ ಸುಬ್ರಹ್ಮಣ್ಯ ನಾಗರ ಸ್ಥಾನಗಳು ಹತ್ತಿರ ಇಲ್ಲದಂದರೆ ಯಾವ ದೇವತೆಯನ್ನು ಮಾಡುವುದಂದರೆ ಈ ಗಣೇಶ ಮತ್ತು ದೇವಿಯ ಭಕ್ತಿಯನ್ನು ಮಾಡುವುದು. ಗಣೇಶನ ಮತ್ತು ಅಮ್ಮನವರ ದೇವಾಲಯಗಳು ಪ್ರತಿಯೊಂದು ಗ್ರಾಮದಲ್ಲಿ ಹೆಚ್ಚಾಗಿ ಇದ್ದೇ ಇರುತ್ತೆ. ಹಾಗಾಗಿ ಈ ಎಲ್ಲಿ ಸುಬ್ರಹ್ಮಣ್ಯ ಮತ್ತು ನಾಗರ ಒಂದು ದೇವಾಲಯಗಳು ಅಥವಾ ಅಂಥ ಒಂದು ಪೂಜಾ ಸ್ಥಳಗಳು ಲಭ್ಯ ಇರೋದಿಲ್ಲ ಅಂಥ ಸ್ಥಳದಲ್ಲಿ ಗಣೇಶ ಮತ್ತು ದೇವಿಯ ಭಕ್ತಿಯನ್ನು ಸಹ ರಾಹು ದೋಷ ಇರುವಂಥದ್ದು, ರಾಹುವಿನ ತೊಂದರೆ ಬಂದರೂ ಅದನ್ನು ಮಾಡುವಂಥದ್ದು. ಅದೇ ರೀತಿ ಈ ಕಾಲದಲ್ಲಿ ನರಸಿಂಹಸ್ವಾಮಿ ಅಥವಾ ಲಕ್ಷ್ಮೀ ನರಸಿಂಹಸ್ವಾಮಿಯ ಒಂದು ಆಲಯಗಳ ಸಂದರ್ಶನ ಬಹಳ ಒಳ್ಳೆಯದು. ಯಾಕಂದರೆ ರಾಹು ದೋಷ ನಿವಾರಣೆಗೆ ರಾಹು ಮತ್ತು ಮಂಗಳ ದೋಷ ಎರಡಕ್ಕೂ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ನರಸಿಂಹಸ್ವಾಮಿ ನಿವಾರಕ ಒಂದು ಅದ್ಭುತವಾದ ಶಕ್ತಿಯಾಗಿದ್ದರೆ. ಹಾಗಾಗಿ ನರಸಿಂಹಸ್ವಾಮಿಯ ಭಕ್ತಿ, ನರಸಿಂಹ ಸ್ತೋತ್ರ, ನರಸಿಂಹನ ಶ್ಲೋಕ, ನರಸಿಂಹ ಕವಚ, ನರಸಿಂಹನ ಅಷ್ಟೋತ್ತರ ಎಲ್ಲ ಬರುತ್ತೆ. ಅದನ್ನು ಸಹ ನರಸಿಂಹ ಮಂತ್ರವನ್ನು ನೀವು ಪಠನೆ ಮಾಡ್ಬೋದು. ಇನ್ನು ಅಮ್ಮನವರು ದೇವಿ ಅಂತ ಹೇಳ್ತೇನೆ, ಅಲ್ಲಿ ದುರ್ಗಾ ದೇವಿ, ಯಲ್ಲಮ್ಮ ದೇವಿ, ರೇಣುಕಾ ದೇವಿ, ಬನಶಂಕರಿ ಅಮ್ಮ, ಈ ರೀತಿ ಕಾಳಮ್ಮ ಅಥವಾ ಅಣ್ಣಮ್ಮ ಮುಂತಾದ ಅಮ್ಮನವರ ಬೇರೆ ಬೇರೆ ರೀತಿಯ ಗ್ರಾಮ ದೇವತೆಗಳ ಸ್ವರೂಪ, ಅದನ್ನು ಹಾಗೆ ರಾಹು ದೇಶಗಳ ನಿವಾರಣೆಗೆ ಸಹಾಯಕ ಆಗುತ್ತೆ. ಇನ್ನು ಬೇರೆ ದೇವತಾ ಸ್ವರೂಪದಲ್ಲಿ ಕಾಲಭೈರವೇಶ್ವರ, ವೀರಭದ್ರೇಶ್ವರ, ಮುನೇಶ್ವರ ಮುಂತಾದ ದೇವತಾ ಶಕ್ತಿಗಳನ್ನು ನಂಬಿಕೆ ಮಾಡೋದು, ಇದನ್ನು ಸಹ ರಾಹು ದೋಷ ನಿವಾರಣೆಗೆ ಸಹಾಯಕ ಆಗುತ್ತೆ. ಹಾಗಾಗಿ ಇಲ್ಲಿ ಸುಬ್ರಹ್ಮಣ್ಯ, ನರಸಿಂಹ, ಗಣೇಶ, ದೇವಿ, ವೀರಭದ್ರೇಶ್ವರ, ಮುನೇಶ್ವರ ಅಂತಾದ ಅನೇಕ ದೇವತಾ ಶ್ಲೋಕಗಳ ಆಯ್ಕೆಗಳು ಬಹಳ ಇವೆ. ಇದರಲ್ಲಿ ಯಾವುದಾದ್ರೂ ಒಂದು ದೇವಾಲಯ ನಿಮಗೆ ಸಮೀಪ ಇದ್ದೇ ಇರುತ್ತೆ. ಅಂತಹ ದೇವಾಲಯಗಳು ನಿಮಗೆ ಮನಸ್ಸಿಗೆ ಒಪ್ಪುವಂತಹ ಪೂಜೆ ಪುನಸ್ಕಾರಗಳನ್ನು ಅಥವಾ ತಿಂಗಳಿಗೊಮ್ಮೆನೋ 2 ತಿಂಗಳಿಗೊಮ್ಮೆನೋ ಅದನ್ನು ಏನಾದರೂ ವಿಶೇಷವಾದ ಅನುಷ್ಠಾನಗಳನ್ನು ಮಾಡ್ತಾ ಬನ್ನಿ. ಜೊತೆಗೆ ಇಲ್ಲಿ ಹೇಳ್ತಕ್ಕಂಥ ಯಾವುದೇ ದೇವರ ಸ್ತುತಿ, ಶ್ಲೋಕ, ಪ್ರಾರ್ಥನೆ, ಅಷ್ಟೋತ್ತರಗಳನ್ನು ಪಠನೆ ಮಾಡೋದ್ರಿಂದ ನಿಮಗೆ ಇರತಕ್ಕಂಥ ರಾಹು ದೋಷವು ಖಂಡಿತ ನಿವಾರಣೆ ಆಗುತ್ತೆ. ಇದು ಬಹಳ ಸರಳವಾದ ಭಕ್ತಿ ಮಾರ್ಗದ ಉಪಾಯ.
ಇನ್ನು ದಾನ ಧರ್ಮದ ಮಾರ್ಗದ ವಿಚಾರ ಬಂದರೆ ಅಲ್ಲಿ ನವಗ್ರಹಗಳ ಧಾನ್ಯಗಳನ್ನು ದಾನವಾಗಿ ಕೊಡ್ಬೋದು. ಅಥವಾ ರಾಹು, ವಿಶೇಷವಾಗಿ ರಾಹುವಿನ ಸಂಬಂಧ ಉದ್ದು ಅಥವಾ ಉದ್ದಿನ ಬೇಳೆ ಅಂತ ಹೇಳ್ತಾರೆ. ರಾಹುವಿನ ಧಾನ್ಯ ಉದ್ದು ಅಥವಾ ಉದ್ದಿನ ಬೇಳೆ, ಹಾಗೆ ಉದ್ದು, ಉದ್ದಿನ ಬೇಳೆ ಸೇರಿಸಿ ಮಾಡಿದಂಥ ಬೇರೆ ಬೇರೆ ರೀತಿಯ ಖಾದ್ಯ ತಿನಿಸುಗಳು. ಉದಾಹರಣೆಗೆ ಇಲ್ಲಿ ವಡೆ ಅಂತ ಮಾಡ್ತಾರೆ, ಅಥವಾ ಇಡ್ಲಿ ಅಂತ ಮಾಡ್ತಾರೆ, ಜಹಾಂಗೀರನ್ನು ಮಾಡ್ತಾರೆ. ಈ ರೀತಿ ಉದ್ದಿನ ಬೇಳೆ ಬಳಸಿ ವಿವಿಧ ಖಾದ್ಯಗಳನ್ನು ಮಾಡ್ತಾರೆ. ಅಂತಹ ಖಾದ್ಯಗಳನ್ನು ಅನಾಥರಿಗೆ, ಬಡಬಗ್ಗರಿಗೆ, ಆಶ್ರಮಗಳಿಗೆ, ಸೇವಾ ಸಂಸ್ಥೆಗಳಿಗೆ ಅಥವಾ ಇನ್ನಿತರ ಯಾವುದೇ ರೀತಿಯ ಸಾರ್ವಜನಿಕ ಸಮಾರಂಭಗಳಿಗೆ ಅದನ್ನು ದಾನವಾಗಿ ಕೊಡ್ಬೋದಾಗಿದೆ. ಅದೇ ರೀತಿ ನವಗ್ರಹಗಳ 9 ಧಾನ್ಯಗಳನ್ನು ಕೊಡ್ಬೋದು ಅಥವಾ ಇನ್ನಿತರ ಉದ್ದು, ಉದ್ದಿನ ಬೇಳೆಯನ್ನು ಸಹ ಕೊಡುವಂಥದ್ದು ಒಳ್ಳೆಯ ಒಂದು ಆಯ್ಕೆಗಳು. ಜೊತೆಗೆ ರಾಹು ಬೇರೆ ಬೇರೆ ರೀತಿಯ ಈಗಿನ ರೀತಿಯ ಆಧುನಿಕ ಸೌಲಭ್ಯಗಳಿಗೆ ಕಾರಕನು. ಅಂದರೆ ಅಲ್ಲಿ ಬೇರೆ ಬೇರೆ ರೀತಿಯ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳು ಅಂತ ಹೇಳ್ತಾರೆ. ಯಾರಿಗೆ ಇದರ ಅಗತ್ಯತೆ ಇದೆ, ವಿದ್ಯಾರ್ಥಿಗಳಿಗೋ ಅಥವಾ ಇನ್ನಿತರ ಯಾವುದೇ ತೀರಾ ಬಡಬಗ್ಗರಿಗೋ ಅವರಿಗೆ ಬೇಕಾದ ಯಾವುದೇ ರೀತಿಯ ನೀವು ಸ್ಮಾರ್ಟ್ಫೋನನ್ನು ಅಥವಾ ಲ್ಯಾಪ್ಟಾಪನ್ನು ಮುಂತಾದ ಸೇವಾ ಸಂಸ್ಥೆಗಳಿಗೆ, ಅನಾಥ ಮಕ್ಕಳು ಕಲಿಯುವಂಥ ಸಂಸ್ಥೆಗಳಿಗೆ ಅಂಥ ಗ್ಯಾಜೆಟ್ಗಳನ್ನು ಅಥವಾ ಯಂತ್ರ ಉಪಕರಣಗಳನ್ನು ಸಹ ಕೊಡ್ಬೋದಾಗಿದೆ. ರಾಹು ಇಂಥ ಒಂದು ಎಲೆಕ್ಟ್ರಾನಿಕ್ ಮತ್ತು ಗ್ಯಾಜೆಟ್ಗಳಿಗೆ ರಾಹುವಿನ ಕಾರಕತ್ವ ಖಂಡಿತ ಇರುತ್ತೆ. ಹಾಗಾಗಿ ಅವೆಲ್ಲವೂ ಮಾಯೆಯಿಂದ ನಡೆಯುವಂಥದ್ದು. ಅಂದರೆ ಕಣ್ಣಿಗೆ ನಮಗೆ ಕಾಣದಿದ್ದರೂ ಅದು ಕಾಣುತ್ತೆ. ಹಾಗಾಗಿ ಪ್ರತ್ಯಕ್ಷ ಅದರೊಳಗೆ ಆ ವಸ್ತು ಇಲ್ಲದರೂ ಆ ವಸ್ತುವಿನ ನಾವು ಅಲ್ಲಿ ಫೀಲ್ ಮಾಡ್ಬೋದು. ಹಾಗಾಗಿ ಅಂಥದ್ದೆಲ್ಲ ಆ ಮಾಯಾ ಛಾಯಾ ರೂಪದಲ್ಲಿ ಬರುವಂಥ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳು ಅವನ್ನೆಲ್ಲ ಸಹ ನೀವು ದಾನ ರೂಪದಲ್ಲಿ ಕೊಡ್ಬೋದಾಗಿದೆ. ಇವೆಲ್ಲವೂ ದಾನ ಧರ್ಮದ ಮಾರ್ಗದ. ಇನ್ನು ರಾಹುವಿನದ್ದೇ ಶ್ಲೋಕಗಳು ಆಗಲೇ ಆರಂಭದಲ್ಲಿ ಹೇಳಿದೆ ನಾನು. ರಾಹುವಿನ ವೇದವ್ಯಾಸ ಭಗವಾನ್ ರಹಿತವಾದಂಥ ಪ್ರಸಿದ್ಧವಾದ ಶ್ಲೋಕ ಇರುತ್ತೆ. ನವಗ್ರಹಗಳ ಸ್ತೋತ್ರದಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ. ಅದನ್ನು ನೀವು ಮತ್ತೊಮ್ಮೆ ಹೇಳ್ತೇನೆ, ಕೇಳಿಸ್ಕೊಳ್ಳಿ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ಧನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ಧನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಇದು ರಾಹುವಿನ ಸರಳವಾದ ವೇದವ್ಯಾಸ ಭಗವಾನ್ ರಚಿತವಾದಂಥ ಶ್ಲೋಕ. ಇದನ್ನೇ ನೀವು ವಿಶೇಷವಾಗಿ 4 ಬಾರಿ ರಿಪೀಟ್ ಮಾಡಿ ಹೇಳಿದರೆ, 4 ಅನ್ನೋದು ರಾಹುವಿನ ಒಂದು ಸಾಂಕೇತಿಕವಾದ ನಂಬರ್ ಆಗಿರುತ್ತೆ. 4 ಅನ್ನೋದು ರಾಹುವಿನ ಸಾಂಕೇತಿಕವಾದ ಸಂಖ್ಯೆ. 4 ಬಾರಿ ಇದೇ ಶ್ಲೋಕವನ್ನು ರಿಪೀಟ್ ಮಾಡಿಕೊಂಡು ಹೇಳುವಂಥದ್ದು. ಇನ್ನು ರಾಹುವಿನ ಪೀಡಾ ಪರಿಹಾರ ಶ್ಲೋಕ ಅಂತ ಬರುತ್ತೆ. ಅದನ್ನು ಈ ರೀತಿ ನೀವು ಗಮನಿಸಿಕೊಂಡು ಅದನ್ನು ಹೇಳ್ಬೋದು ಬೇಕಾದ್ರೆ. ಮಹಾಶಿರ ಮಹಾವಕ್ತರೋ ದೀರ್ಘದಂಷ್ಟ್ರೋ ಮಹಾಬಲಃ ಅತನುಶ್ಚೋರ್ಧ್ವಕೇಶಶ್ಚ ಪೀಡಾಹರತು ಮೇ ಶಿಖಿಹಿ. ಆತನ ಒಂದು ರೂಪವನ್ನದಲ್ಲಿ ವರ್ಣನೆ ಮಾಡ್ತಾರೆ. ಮಹಾಶಿರ ಮಹಾವಕ್ತರು, ಆತನ ಅಂದರೆ ಶಿರೋಭಾಗವು ಬಹಳ ಒಂದು ಅಗಾಧವಾಗಿರುತ್ತೆ. ಮಹಾವಕ್ತರು ಅಂದರೆ ಆತನ ಬಾಯಿಯು ಬಹಳ ಅಗಲವಾಗಿರುವಂಥದ್ದು. ಹಾಗೆ ದೀರ್ಘದಂಷ್ಟ್ರು ಅಂದರೆ ಆತನೊಂದು ಹಲ್ಲುಗಳು ಕೋರೆ ಹಲ್ಲುಗಳಾಗಿರ್ತವೆ. ಮಹಾಬಲ, ಆತನು ಬಹಳ ಬಲಶಾಲಿಯಾಗಿದ್ದಾನೆ. ಆತನು ಊರ್ಧ್ವಕೇಶಶ್ಚ ಅಂದರೆ ಆತನಿಗೆ ಮುಂಡದ ಭಾಗ ಇಲ್ಲ ರುಂಡದ ಭಾಗದಲ್ಲಿ ಇರುವಂಥದ್ದು ಊರ್ಧ್ವಕೇಶ, ಆತನ ಒಂದು ಕೂದಲುಗಳು ಮೇಲ್ಮುಖವಾಗಿ ಅದು ಹಾರಾಡ್ತಾ ಇರ್ತವೆ ಅಂತ. ಅಂಥ ಒಂದು ರಾಹುವೇ ನನ್ನ ಪೀಡೆಯನ್ನು ಪರಿಹಾರ ಮಾಡು ಅಂತ ಆ ಸಿಂಹಿಕೆ ಎಂಬ ಪುತ್ರ ಆಗಿರ್ತಾನೆ. ಹಾಗಾಗಿ ಆ ಒಂದು ಪೀಡಾ ಪರಿಹಾರ ಶ್ಲೋಕವನ್ನು ನೀವು ಹೇಳ್ಬೋದಾಗಿದೆ. ಅದನ್ನು 4 ಬಾರಿ ರಿಪೀಟ್ ಮಾಡ್ಕೊಂಡು ಹೇಳ್ಬೋದು. ಆಸಕ್ತಿ 108 ಬಾರಿ ಹೇಳ್ಬೋದು. ಮಹಾಶಿರ ಮಹಾವಕ್ತ್ರೋ ದೀರ್ಘದಂಷ್ಟ್ರೋ ಮಹಾಬಲಃ ಆತನುಶ್ಚೋರ್ಧ್ವಕೇಶಶ್ಚ ಪೀಡಾ ಹರತು ಮೇ ಶಿಖಿಹಿ.
ಅಂತ ಇಂಥ ಒಂದು ರಾಹುವಿನ ಪೀಡಾಪರಿಹಾರ ಶ್ಲೋಕವನ್ನು ಹೇಳುವಂಥದ್ದು. ಇನ್ನು ರಾಹುವಿನ ಒಂದು ಬೀಜ ಸಹಿತವಾದ ಮೂಲ ಮಂತ್ರನ ಬರುತ್ತೆ, ಅದನ್ನು ಆಸಕ್ತಿ ಇದ್ದರೆ ನೀವು 108 ಬಾರಿ ಅದನ್ನು ಪಠನೆ ಮಾಡ್ಬೋದು. ಯಾರಿಗೆ ಆಸಕ್ತಿ ಇದ್ದರೆ ಅಥವಾ ಅಂಥ ಒಂದು ಬೀಜ ಮಂತ್ರದ ಮೇಲೆ ನಂಬಿಕೆ ವಿಶ್ವಾಸ ಇದೆ, ಅದನ್ನು ನೀವು ಈ ಥರ ಪಠನೆ ಮಾಡ್ಬೋದು. ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ರಾಹವೇ ನಮಃ. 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 ಇದನ್ನು 4 ಬಾರಿ ಅಥವಾ 4ರ ಗುಣಕದಲ್ಲಿ 4, 8, 12 ಅಥವಾ 108 ಇತ್ಯಾದಿ ನೀವು ಇದನ್ನು ಪಠನೆ ಮಾಡೋದ್ರಿಂದಲೂ ಅದರಿಂದ ರಾಹುವಿನ ದೋಷ ನಿವಾರಣೆ ಆಗುತ್ತೆ. ಹಾಗಾಗಿ ಇಲ್ಲಿ ಅನೇಕ ರೀತಿಯ ಉಪಾಯಗಳನ್ನು ಹೇಳಿದ್ದೇನೆ. ರಾಹುವಿನ ಒಂದು ದೋಷ ಯಾರು ಭಯ ಆತಂಕ ಪಡಬೇಕಾಗಿಲ್ಲ. ನಿಮ್ಮ ದೈನಂದಿನ ಒಂದು ಜೀವನ ಶೈಲಿಯನ್ನು ಚೆನ್ನಾಗಿಟ್ಕೊಳ್ಳಿ. ಆರೋಗ್ಯಕರವಾದ ಜೀವನ ಶೈಲಿ, ಮನಸ್ಸನ್ನು ಪ್ರಸನ್ನವಾಗಿಡೋದು, ನಿಮ್ಮ ಆತ್ಮಬಲದ ಮೇಲೆ ನೀವು ನಂಬಿಕೆ ಇಟ್ಟುಕೊಳ್ಳುವಂಥದ್ದು, ದೈವಿ ಶಕ್ತಿಗಳ ಭಕ್ತಿಯನ್ನು ನಿಮಗೆ ಇಷ್ಟವಾದ ರೂಪದಲ್ಲಿ ಮಾಡಿ, ಅಲ್ಲೇ ಸರಳವಾದ ವಿಚಾರಗಳನ್ನು ಹೇಳಿದ್ದೇನೆ. ಹಾಗಾಗಿ ಸುಬ್ರಹ್ಮಣ್ಯ, ಗಣೇಶ, ದೇವಿ, ಅಮ್ಮನವರು, ನಾಗ ಅಥವಾ ವೀರಭದ್ರೇಶ್ವರ, ಮನೇಶ್ವರ, ಕಾಲಭೈರೇಶ್ವರ ಇತ್ಯಾದಿ ರೂಪದಲ್ಲೂ ಪಠನೆ ಮಾಡ್ಬೋದು. ಅಥವಾ ಯಾರಿಗೆ ಕೇವಲ ಒಂದು ಏಕದೇವತಾ ಉಪಾಸನೆಯಲ್ಲಿ ಅಷ್ಟೇ ನಂಬಿಕೆ ಇರುತ್ತೆ, ಉದಾಹರಣೆಗೆ ಶಿವನ ಭಕ್ತರಿರ್ತಾರೆ, ಅವರು ಶಿವನನ್ನೇ ಭಕ್ತಿ ಮಾಡಿ, ಏನೂ ಅದರಲ್ಲಿ ತೊಂದರೆಗಳಿಲ್ಲ. ಆ ಶಿವನಲ್ಲಿ ಎಲ್ಲ ದೇವತಾ ಶಕ್ತಿಗಳು ಅಡಗಿರ್ತವೆ. ಕೆಲವರು ಕೇವಲ ನಾರಾಯಣನ್ನೇ ನಂಬ್ತಾರೆ, ನಾರಾಯಣನೇ ನೀವು ಅನುಸಾರ ಮಾಡಿಕೊಳ್ಳಿ, ಅದರಿಂದನೂ ಎಲ್ಲ ತೊಂದರೆಗಳು ನಿವಾರಣೆ ಆಗ್ತವೆ. ಹಾಗಾಗಿ ನಿಮ್ಮ ಒಂದು ದೇವತಾ ಭಕ್ತಿ ಖಂಡಿತ ಮಾಡಿಕೊಳ್ಳಿ. ಯಾವುದೇ ಈ ಆತಂಕ ಭಯ ಪಡದೆ ರಾಹುವಿನ ತೊಂದರೆಗಳಿಂದ ಈ ಎಲ್ಲ 12 ರಾಶಿಗಳಿಗೆ ಯಾವುದೇ ಆತಂಕಗಳು, ತೊಂದರೆಗಳು, ಬಾಧೆಗಳು ಬಾರದಲ್ಲಿ ವಾಹಿನಿಯ ನಿರಂತರ ವೀಕ್ಷಿಸಿ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ನಮ್ಮಿಂದ ಕಾರ್ಯಕ್ರಮಗಳು ಪ್ರಸಾರವಾಗುವಂಥದ್ದನ್ನು ನೀವು ಮುಂಚಿತವಾಗಿ ವೀಕ್ಷಿಸಿಕೊಳ್ಳಿ. ತಮಗೆಲ್ಲರಿಗೂ ಆಯುರಾರೋಗ್ಯ ಶೀಘ್ರತೆ ಜಯಲಾಭಗಳು ಸಿದ್ಧಿಯಾಗಲಿ. ಸರ್ವೇಷಾನಂ ಸನ್ಮಂಗಳಾನಿ ಭವಂತು.